ಮಂಡ್ಯದಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಕೆರೆಗೋಡು ಗ್ರಾಮಕ್ಕೆ 10 ಶತಮಾನಗಳ ಇತಿಹಾಸವೇ ಇದೆ. ಗಂಗರ ಕಾಲದ ಪ್ರಮುಖ ಪಟ್ಟಣವಾಗಿದ್ದ ಕೆರೆಗೋಡಿನಲ್ಲಿ ಗಂಗರು ಸ್ಥಾಪಿಸಿರುವಂತಹ ಐತಿಹಾಸಿಕ ಪಂಚಲಿಂಗೇಶ್ವರ ದೇವಸ್ಥಾನವಿದೆ. ಬಹುತೇಕ ಹಿಂದೂ ಧರ್ಮದ ವಿವಿಧ ಜಾತಿಗಳ ಜನರೇ ಇರುವ ಈ ಗ್ರಾಮದಲ್ಲಿ ವಿವಾದವಲ್ಲದನ್ನ ವಿವಾದವನ್ನಾಗಿಸಲಾಗುತ್ತದೆ. ಸರಿಸುಮಾರು 10,000 ಜನಸಂಖ್ಯೆ ಈ ಗ್ರಾಮದಲ್ಲಿ 6,000ದಷ್ಟು ಒಕ್ಕಲಿಗರು, 2,000ದಷ್ಟು ದಲಿತರು, ಇನ್ನುಳಿದ ಎಲ್ಲ ಸಮುದಾಯಗಳು ಅನ್ಯೋನ್ಯತೆಯಿಂದಲೇ ಬದುಕಿನ ಬಂಡಿಯನ್ನ ದೂಡ್ತಿವೆ. ಕೆರಗೋಡು ಗ್ರಾಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಹೋಬಳಿ ಕೇಂದ್ರವಾಗಿದೆ. ಬಿಜೆಪಿಯ ಅವ್ವನಂತಿರುವ ಆರ್ಎಸ್ಎಸ್ ಇಲ್ಲಿ ಬೇರು ಬಿಟ್ಟು ಹಲವು ವರ್ಷಗಳೇ ಉರುಳಿವೆ. ಅವರು ಬೈಠಕಗಳು, ಪಥಸಂಚಲನಗಳು ನಿರಂತರವಾಗಿ ನಡೀತಾನೆ ಇವೆ. ಸಂಘ ಪರಿವಾರ ಇಲ್ಲಿ ಮಾಧವ ವಿದ್ಯಾಸಂಸ್ಥೆಯ ಹೆಸರಿನಲ್ಲಿ ಶಾಲಾ ಕಾಲೇಜುಗಳನ್ನು ನಡೆಸ್ತಾ ಇವೆ. ಸಂಘ ಪರಿವಾರದ ಪ್ರಭಾವ ಕೂಡ ಇಲ್ಲಿ ಒಂದಿಷ್ಟಿದೆ. ಮಂಡ್ಯ ನೆಲದಲ್ಲಿ ಕೋಮು ದ್ವೇಷಕ್ಕೆ ಜಾಗವಿಲ್ಲ ಎಂಬುದನ್ನು ಈ ಜಿಲ್ಲೆಯ 84 ವರ್ಷಗಳ ಇತಿಹಾಸವೇ ಸಾಕ್ಷಿಯಾಗಿ ನಿಂತಿದೆ. ಅತ್ಯಂತ ಸೌಹಾರ್ದ ನೆಲ ಕೆರಗೋಡಿನಲ್ಲಿ ವಿವಾದವಲ್ಲದನ್ನ ವಿವಾದವನ್ನಾಗಿಸಿ ರಾಜಕೀಯ ಮಳೆ ತೆಗೆಯಲು ಹೊರಟಿರುವ ರಾಜಕೀಯ ಪಕ್ಷಗಳು ಮಂಡ್ಯ ನೆಲಕ್ಕೆ ಬೇಕೆ? ಜಿಲ್ಲೆಯ ಜನ ಇಂತಹ ಪ್ರಯತ್ನಗಳ ವಿರುದ್ಧ ಗಟ್ಟಿಯಾಗಿ ನಿಲ್ಲಬೇಕಾಗಿದೆ. ಹಿಂದೂ ಮುಸ್ಲಿಂ ಈ ಕೇಸರಿ ಬಾವುಟಗಳ ಕಾಶ್ಮೀರ ಸಾಬರು ಪಾಕಿಸ್ತಾನ ಇತ್ಯಾದಿ ಕತೆಗಳಿಂದ ಮಂಡ್ಯ ಮಾತ್ರವಲ್ಲ ಕನ್ನಡ ನಾಡಿಗೂ ಕೂಡ ಯಾವುದೇ ಫಾಯ್ದೆ ಇಲ್ಲದಂತಾಗಿದೆ. ಸೌಹಾರ್ದ ನೆಲವನ್ನ ಕದಡುತ್ತಿರುವ ಶಕ್ತಿಗಳಿಗೆ ಮಂಡ್ಯದ ಜನರು ಜಿಲ್ಲೆಯ ಇತಿಹಾಸವನ್ನ ತಿಳಿಸಬೇಕಾಗಿದೆ.
ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ.
ನೋಡಿದ್ರೆ.
ಸರ್ಕಾರಕ್ಕೆ ಧಿಕ್ಕಾರ. ಹನುಮ ಧ್ವಜವನ್ನು ಇಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹನುಮ ಧ್ವಜವನ್ನು ಇಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.